ಸ್ನೇಹಿತರೆ, ಇಂದು ಸೋಮವಾರ, ಮಾಘ ಮಾಸದ ಸೋಮವಾರ, ಅದರ ಜೊತೆಗೆ ಪಂಚಮಿ ತಿಥಿ ಮೂರು ಕೂಡ ಒಟ್ಟಿಗೆ ಬಂದಿರೋದು ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತಲೇ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಈ ಸೋಮವಾರದ ಅಧಿಪತಿ ಶಿವ. ಅದೇ ರೀತಿಯಲ್ಲಿ ಪಂಚಮಿ ಅಂದರೆ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು. ಈ ದಿನ ಶಿವನನ್ನ ಆರಾಧಿಸುವುದರ ಜೊತೆಗೆ ಮಹಾಲಕ್ಷ್ಮಿಯನ್ನ ಕೂಡ ಆರಾಧಿಸಿರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ದುಃಖ ದುಮ್ಮಾನಗಳು ದೂರವಾಗುತ್ತೆ, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಶಿವ ನಮ್ಮ ಸಂಕಷ್ಟವನ್ನು ದೂರ ಮಾಡಿ ಮುಕ್ತಿ ಮಾರ್ಗವನ್ನು ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಶಿವನಿಗೆ ಪ್ರತ್ಯೇಕವಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಈ ದಿನ ಪಂಚಮಿ ತಿಥಿ ಇರೋದ್ರಿಂದ ಮಹಾಲಕ್ಷ್ಮಿಗೂ ಕೂಡ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತು ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಬೆಳಗ್ಗೆ 10:45ರ ಒಳಗಡೆ ಎರಡು ದೀಪಾರಾಧನೆ ಮಾಡ್ಕೊಳ್ಳಿ. ಅಂದರೆ ಶಿವನಿಗೆ ಪ್ರತ್ಯೇಕವಾಗಿ, ಲಕ್ಷ್ಮಿಗೆ ಪ್ರತ್ಯೇಕವಾಗಿ. ಏನಾದರೂ ಜೀವನದಲ್ಲಿ ತೀರದಂಥ ಸಮಸ್ಯೆಗಳಿದೆ, ಕಷ್ಟಗಳಿದೆ, ದುಃಖಗಳಿದೆ, ವಿಧಿಯ ಆಟದಿಂದ ಸಾಕಷ್ಟು ನೊಂದು ಬೆಂದಿದ್ದೀರಾ, ಯಾವುದೇ ರೀತಿ ಜೀವನದಲ್ಲಿ ಏಳಿಗೆ ಇಲ್ಲ, ಬರೀ ಕಷ್ಟಗಳು ನಿಮ್ಮ ಜೀವನದಲ್ಲಿ ತುಂಬಿ ತುಳುಕ್ತಾ ಇದೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ನೆಮ್ಮದಿ ಇಲ್ಲ, ದುಡಿದ ಹಣವನ್ನು ತೆಗೆದುಕೊಂಡೋಗಿ ಆಸ್ಪತ್ರೆಗೆ ಸುರಿತಾ ಇದ್ದೀರಾ, ಎಷ್ಟು ದುಡಿದ್ರೂ ಕೈಯಲ್ಲಿ ಒಂದು ಬಿಡಿಗಾಸು ನಿಲ್ತಾ ಇಲ್ಲ, ಮಕ್ಕಳು ಯಾವುದೇ ರೀತಿ ಮಾತು ಕೇಳೋದಿಲ್ಲ, ಜೀವನದಲ್ಲಿ ಒಂದು ಕೂಡ ಒಳಿತಾಗ್ತಾ ಇಲ್ಲ ಅಂತಂದರೆ ಈ ಒಂದು ಪರಿಹಾರ ಖಂಡಿತವಾಗಿ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಬೆಳಗ್ಗೆ 10:45ರ ಒಳಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಬೇಡಿದ ವರಗಳನ್ನು ಕರುಣಿಸುವಂಥವನು ಶಿವ. ಶಿವನಿಗೆ ಒಂದು ಬಿಲ್ವಪತ್ರೆಯನ್ನು ಸಮರ್ಪಿಸಿದ್ರು ಕೂಡ ಶಿವ ಸಂತುಷ್ಟನಾಗ್ತಾನೆ ಅಂತಲೇ ಹೇಳಲಾಗುತ್ತೆ. ಶಿವನ ಅನುಗ್ರಹ ಪಡಿಬೇಕು ಅಂದ್ರೆ ಅತ್ಯಂತ ಸುಲಭ ಸ್ನೇಹಿತರೆ. ಒಂದು ಮಂತ್ರವನ್ನು ಹೇಳ್ಕೊಂಡು ಬಿಲ್ವಪತ್ರೆಯನ್ನು ಸಮರ್ಪಿಸಿದ್ರು ಕೂಡ ಶಿವ ಸಂತುಷ್ಟನಾಗಿ ಬೇಡಿದ ವರಗಳನ್ನು ಕರುಣಿಸ್ತಾನೆ. ಮಹಾಶಿವನ ಅನುಗ್ರಹ ತುಂಬ ಸುಲಭವಾಗಿ ನಿಮಗೆ ಲಭಿಸ್ಬಿಡುತ್ತೆ. ಶಿವ ಅಭಿಷೇಕ ಪ್ರಿಯ. ದೀರ್ಘಾವಧಿಯ ಇಷ್ಟಾರ್ಥಗಳು ನಿಮಗೆ ನೆರವೇರ್ತಾ ಇಲ್ಲ, ಬಹಳ ದಿನಗಳಿಂದ ನೀವು ತುಂಬಾ ಆಸೆ ಇಟ್ಕೊಂಡಿದ್ದೀರಾ, ಈ ಒಂದು ಕೆಲಸ ಆಗಬೇಕು, ಇದು ನಮಗೆ ನೆರವೇರಬೇಕು, ಒಂದು ಮನೆ ಆಗಬೇಕು, ಒಂದು ಕಾರ್ ತಗೋಬೇಕು, ಒಂದು ಜಮೀನು ತಗೋಬೇಕು, ಏನೋ ಒಂದು ಜೀವನಕ್ಕೆ ಆಧಾರ ಮಾಡ್ಕೊಳ್ಬೇಕು, ವೃತ್ತಿ ಜೀವನದಲ್ಲಿ ಒಂದು ಪ್ರಮೋಷನ್ ಗಳಿಸ್ಬೇಕು, ವ್ಯಾಪಾರ ವಹಿವಾಟನ್ನ ಪ್ರಾರಂಭ ಮಾಡ್ಕೊಳ್ಬೇಕು, ಒಟ್ಟಾರೆಯಾಗಿ ಏನಾದರೂ ಒಂದು ಇರುತ್ತೆ, ಒಂದು ಸಂತಾನ ಒಂದು ಬೇಡಿಕೆ ಇರ್ಬೋದು, ಅಥವಾ ಕಲ್ಯಾಣದ ಒಂದು ಬೇಡಿಕೆ ಇರ್ಬೋದು, ಮದುವೆ ಆಗ್ತಾ ಇರೋದಿಲ್ಲ, ಇದೆಲ್ಲ ಕೂಡ ನಿಮಗೆ ನೆರವೇರಬೇಕು, ಏನೇ ಇಷ್ಟಪಟ್ಟರೂ ಕೂಡ ಅದು ನೆರವೇರಬೇಕು ಅಂದರೆ ಖಂಡಿತ ಶಿವನನ್ನು ಆರಾಧಿಸಿ. ನಿಮ್ಮಲ್ಲಿ ಚಿಕ್ಕದಾದಂಥ ಒಂದು ಶಿವಲಿಂಗ ಇದ್ರೂ ಕೂಡ ಶಿವನಿಗೆ ಈ ದಿನ ವಿಭೂತಿಯಿಂದ ಅಭಿಷೇಕ, ನೀರಿನಿಂದ ಅಭಿಷೇಕ, ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿದರೆ ಖಂಡಿತವಾಗಿ ಸ್ನೇಹಿತರೆ ನಿಮಗೆ ಶಿವ ಅತೀ ಸುಲಭವಾಗಿ ನಿಮಗೆ ಬೇಡಿದ ವರಗಳನ್ನು ಕಾಣಿಸ್ತಾನೆ. ಶಿವನ ಒಂದು ಅನುಗ್ರಹ ಶೀಘ್ರವಾಗಿ ನಿಮಗೆ ಲಭಿಸುತ್ತೆ. ಈ ಮೂರಲ್ಲಿ ನೀವು ಏನಾದರೂ ವಿಭೂತಿಯನ್ನು ಬೇಕಾದರೆ ನೀವು ಒಂದು ಅಭಿಷೇಕ ಮಾಡ್ಕೊಳ್ಳಿ, ಅಥವಾ ಪಂಚಾಮೃತವನ್ನು ಮಾಡ್ಕೊಳ್ಬೋದು. ನೀರಿನಿಂದ ಕೂಡ ಅಭಿಷೇಕ ಮಾಡಿದರೂ ಕೂಡ ಶಿವನನ್ನು ಒಲಿಸ್ಕೊಳ್ಬೋದು ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ. ಸ್ನೇಹಿತರೆ, ಈ ದಿನ ಈ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನು ಶಿವನನ್ನು ನೆನೆದು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ದೀರ್ಘಾವಧಿಯಿಂದ ಆಸೆ ಪಟ್ಟಂಥ ಕೆಲಸಗಳು ಖಂಡಿತವಾಗಿ ನೆರವೇರುತ್ತೆ. 100ಕ್ಕೆ 100ರಷ್ಟು ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಹತ್ರದಲ್ಲಿ ಎಲ್ಲಾದರೂ ಒಂದು ಬಿಲ್ವಪತ್ರೆ ಮರ ಇತ್ತು ಅಂದರೆ ಒಂದೇ ಒಂದು ದಳ ಬಿಲ್ವಪತ್ರೆಯನ್ನು ತೆಗೆದುಕೊಳ್ಳಿ. ಅಂದರೆ ಒಂದು ಎಲೆ ಬರುತ್ತೆ, ಅದನ್ನು ನೀವು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ಆ ಬಿಲ್ವಪತ್ರೆಯನ್ನು ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಕೊಳ್ಳಿ. ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಆಗಿರ್ಬೋದು ಅಥವಾ ಹಸುವಿನ ತುಪ್ಪ ಆಗಿರ್ಬೋದು ಸೇರಿಸ್ಕೊಳ್ಬೋದು, ಅಥವಾ ಮೂರು ಥರದ ಎಣ್ಣೆಯನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಇಷ್ಟಾರ್ಥಗಳ ಸಿದ್ಧಿಗಾಗಿ ಮೂರು ರೀತಿಯ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪ, ಏನಾದರೂ ಮೂರು ರೀತಿಯ ಎಣ್ಣೆಯನ್ನು ನೀವು ಸೇರಿಸ್ಕೊಂಡು ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆ ಮಣ್ಣಿನ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಗಂಧದ ಬೊಟ್ಟನ್ನು ಇಡಿ, ಹಾಗೆ ಬಿಲ್ವಪತ್ರೆಗೂ ಇಡಿ, ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈ ದೀಪವನ್ನು ಪ್ರತಿಷ್ಠಾಪನೆ ಮಾಡಿ ದೀಪಕ್ಕೆ ಮೂರು ಬತ್ತಿಗಳನ್ನು ಹಾಕಿ, ಮೂರು ಬತ್ತಿಗಳನ್ನು ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಮೂರು ಎಣ್ಣೆಯನ್ನು ಸೇರಿಸಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಇಷ್ಟಾರ್ಥ ಸಿದ್ಧಿಸುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಶಿವನ ಅನುಗ್ರಹ ಅತೀ ಸುಲಭವಾಗಿ ಲಭಿಸುತ್ತೆ. ಹಾಗೆಯೇ ಪಂಚಮಿ ತಿಥಿ ಅಂದರೆ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು. ಪಂಚಮಿ ತಿಥಿ ದಿನ ಮಹಾಲಕ್ಷ್ಮಿಯನ್ನು ಆರಾಧಿಸಬೇಕಾಗುತ್ತೆ. ಬಹಳ ಸುಲಭ ಸ್ನೇಹಿತರೆ ಮಹಾಲಕ್ಷ್ಮಿ ಆರಾಧನೆ ಮಾಡುವಂಥದ್ದು. ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿಳೆದೆಲೆಯ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಗಂಧ ಅಥವಾ ಅರಿಶಿನದಿಂದ ಬರೆದು ಕುಂಕುಮದ ಬೊಟ್ಟನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ. ನೀವು ಸ್ವಸ್ತಿಕ್ ಚಿತ್ರನಾದರೂ ಬರಿಬೋದು ಅಥವಾ ಅಷ್ಟದಳ ಪದ್ಮ ರಂಗೋಲಿ ಅರಿಶಿನದಿಂದ ಅಷ್ಟದಳ ಪದ್ಮ ಚಿತ್ರವನ್ನು ಕೂಡ ಬರಿಬೋದು. ಈ ರೀತಿ ವಿಳೆದೆಲೆ ಮೇಲೆ ಬರೆದು ಆ ವಿಳೆದೆಲೆ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಈ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ದೀಪಕ್ಕೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಜಾತಕ ದೋಷ, ಪಿತೃದೋಷ ಯಾವುದೇ ರೀತಿ ನಿಮಗೆ ಸಮಸ್ಯೆಗಳಿತ್ತು ಅಂತಂದರೆ ಎಳ್ಳೆಣ್ಣೆಯನ್ನು ಸೇರಿಸಿ ಮಾಡ್ಕೊಳ್ಬೋದು. ಧನಪ್ರಾಪ್ತಿ ಯೋಗಕ್ಕಾಗಿ, ಇಷ್ಟಾರ್ಥ ಸಿದ್ಧಿಗಾಗಿ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ. ಅದರಲ್ಲಿ ಎರಡು ಏಲಕ್ಕಿಯನ್ನು ಸೇರಿಸಿ ದೀಪಾರಾಧನೆ ಮಾಡೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ, ಹಣದ ಹೊಳೆ ಹರಿಯುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಮಹಾಲಕ್ಷ್ಮಿ ಸಂತುಷ್ಟಳಾಗಿ ಬೇಡಿದ ವರಗಳನ್ನು ಕೊಡ್ತಾಳೆ. ಹಾಗೆಯೇ ಶಿವನಿಗೆ ಸಾಧ್ಯವಾದರೆ ಒಂದು ಖರ್ಜೂರವನ್ನಾಗಲಿ ಅಥವಾ ಒಂದು ಬೆಲ್ಲವನ್ನಾಗಲಿ ಏನಾಗುತ್ತೆ ಅದನ್ನು ನೀವು ನೈವೇದ್ಯವಾಗಿ ಅಥವಾ ಎರಡು ಬಾಳೆಹಣ್ಣು ಕೂಡ ಇಟ್ಟರು ಕೂಡ ಒಳ್ಳೆಯದೇ. ಹಾಗೆ ಲಕ್ಷ್ಮಿಗೂ ಅಷ್ಟೇ ಒಂದು ಬೆಲ್ಲದ ತುಂಡಾಗಲಿ ಹಸಿ ಹಾಲಾಗಲಿ ಏನು ನಿಮ್ಮಿಂದ ಸಾಧ್ಯ ಆಗುತ್ತೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಬೆಳಗ್ಗೆ 10:45ರೊಳಗಡೆ ಇಷ್ಟು ನಿಮ್ಮ ಪೂಜಾ ಕೈಂಕರ್ಯಗಳನ್ನು ಮುಗಿಸ್ಕೊಳ್ಳಿ. ಈ ದೀಪ ಸಂಪೂರ್ಣವಾಗಿ, ಎರಡೂ ದೀಪಗಳು ಸಂಪೂರ್ಣವಾಗಿ ಉಳಿದ ನಂತರ ಆ ವಿಳೆದೆಲೆಯನ್ನು ಅಥವಾ ಆ ಬಿಲ್ವ ಪತ್ರೆ ಏನಿರುತ್ತೆ ಅದೆರಡನ್ನು ಕೂಡ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಹಸಿರು ಗಿಡ ಏನಿರುತ್ತೆ ಅಲ್ಲಿ ನೀವು ಹಾಕ್ಬೋದು. ವಿಳೆದೆಲೆಯನ್ನು ತುಳಸಿ ಗಿಡದಲ್ಲಿ ಹಾಕಬೋದು ಅಥವಾ ಯಾವ್ದಾದ್ರು ಹಸಿರು ಗಿಡ ಇತ್ತು ಅಂದರೆ ಯಾರು ತುಳಿದಿದ್ದಿರುವಂಥ ಜಾಗದಲ್ಲಿ ನೀವು ಹಾಕಿದರೆ ಸಾಕು. ಈ ಏಲಕ್ಕಿಯನ್ನು ಅಷ್ಟೇ ತುಳಸಿ ಗಿಡದಲ್ಲಿ ಹೂತಾಕಿದ್ರೆ ತುಂಬಾ ಒಳಿತನ್ನು ಕಾಣ್ತೀರಾ, ಅದೃಷ್ಟ ಕೂಡಿ ಬರುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಯಾಕೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರುತ್ತೆ? ಯಾವುದೇ ಕಷ್ಟಗಳು ಬರಲ್ಲ, ಖಂಡಿತವಾಗಿ ಎಲ್ಲವನ್ನ ಒಳಿತನ್ನೇ ಕಾಣ್ತೀರಾ, ಅದೃಷ್ಟವನ್ನೇ ನೋಡ್ತೀರಾ. ಕಷ್ಟಗಳು ನಿಮ್ಮಿಂದ ದೂರ ಹೊರಟೋಗುತ್ತೆ, ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಶಿವನು ಸಂತುಷ್ಟನಾಗಿ ಬೇಡಿದ ವರಗಳನ್ನು ಕರುಣಿಸ್ತಾನೆ, ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾನೆ. ಶಿವನಿಗೆ ಅಭಿಷೇಕ ಮಾಡಿದ್ರೆ ಒಳಿತು. ಅಭಿಷೇಕ ಮಾಡಬೇಕು ಅಥವಾ ನಿಮ್ಮನ್ನು ಶಿವನ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಶಿವನ ಹೆಸರೇಳಿ ಈ ದೀಪಾರಾಧನೆ ಮಾಡಿಕೊಂಡು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು 21 ಬಾರಿ ಜಪಿಸಿದ್ರು ಕೂಡ ಎಲ್ಲವನ್ನ ಒಳಿತನ್ನ ಕಾಣ್ತಾರೆ. ಹಾಗೆ ಮಹಾಲಕ್ಷ್ಮಿಗೆ ಇಷ್ಟವಾದಂಥ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಷ್ಟೇ ಹೇಳಿದ್ರೆ ಸಾಕು ಸ್ನೇಹಿತರೆ. ಖಂಡಿತವಾಗಿಯೂ ಯಾವುದೇ ರೀತಿಯ ಜೀವನದಲ್ಲಿ ಸಮಸ್ಯೆಗಳನ್ನು ನೋಡೋದಿಲ್ಲ. ಹಣದ ಜೊತೆಗೆ ಅದೃಷ್ಟ ಕೂಡಿ ಬರುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಕುಟುಂಬ ವರ್ಗದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಕಷ್ಟವಿಲ್ಲದೆ ಅದೃಷ್ಟವಂತರಾಗಿ ಜೀವನದಲ್ಲಿ ಒಂದು ಯಶಸ್ವಿ ಜೀವನವನ್ನು ಸಾಧಿಸ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.